ಕುಷ್ಟಗಿಯಲ್ಲಿ ಮೀಡಿಯಾ ಕ್ಲಬ್ ಅಸ್ತಿತ್ವ. ಕುಷ್ಟಗಿ ಪಟ್ಟಣದಲ್ಲಿ ಗುರುವಾರ ನೂತನವಾಗಿ ಕುಷ್ಟಗಿ ತಾಲೂಕು ಮೀಡಿಯಾ ಕ್ಲಬ್ ಅಸ್ತಿತ್ವಕ್ಕೆ ತರಲಾಯಿತು. ಈ ಕುರಿತು ಪಟ್ಟಣದಲ್ಲಿ ಮುದ್ರಣ ಹಾಗೂ ದೃಶ್ಯ ಮಾಧ್ಯಮ ವರದಿಗಾರರು ನಡೆಸಿದ ಸಭೆಯಲ್ಲಿ ಈ ನಿರ್ಧಾರ ಕೈಗೊಂಡಿದ್ದಾರೆ. ಪ್ರಸ್ತುತ ಪತ್ರಿಕಾ ಧರ್ಮದ ಪಾವಿತ್ರ್ಯತೆಗೆ ಚ್ಯುತಿ ಬಾರದ ಹಾಗೆ, ಸಾಮಾಜಿಕ ಬದ್ಧತೆಗೆ ಧಕ್ಕೆ ಬಾರದಂತೆ ಸಮಾಜಮುಖಿಯಾಗಿ ಮತ್ತಷ್ಟು ಉತ್ಕೃಷ್ಟವಾಗಿ ಕರ್ತವ್ಯ ನಿರ್ವಹಿಸುವ ಕುರಿತು ಸಭೆಯಲ್ಲಿ ಚರ್ಚಿಸಿದ್ದಾರೆ. ಈ ಹಿಂದೆ ಸುದ್ದಿ ಸಂವಹನ ಎಂಬ ಶೀರ್ಷಿಕೆಯಡಿ ವಾಟ್ಸಪ್ ಗ್ರೂಪ್ ರಚಿಸಲಾಗಿತ್ತು. ಸಮಾಜದಲ್ಲಿ ಅಧಿಕೃತವಾಗಿ ಗುರುತಿಸಿಕೊಳ್ಳಲು ಇಂದು ಕುಷ್ಟಗಿ ತಾಲೂಕು ಮೀಡಿಯಾ ಕ್ಲಬ್ ರಚಿಸಿದ್ದಾರೆ. ಪ್ರಜಾವಾಣಿ ಪತ್ರಿಕೆಯ ನಾರಾಯಣರಾವ್ ಕುಲಕರ್ಣಿ, ಬಿಜಿ ಪ್ಲಸ್ ಸುದ್ದಿ ವಾಹಿನಿಯ ಮುಖೇಶ್ ನಿಲೋಗಲ್, ಉದಯವಾಣಿ ಪತ್ರಿಕೆಯ ಮಂಜುನಾಥ್ ಮಹಲಿಂಗಪುರ, ಸಂಯುಕ್ತ ಕರ್ನಾಟಕ ಪತ್ರಿಕೆಯ ಶ್ರೀಕಾಂತ್ ಸರಗಣಾಚಾರಿ, ಲೋಕಧ್ವನಿ ಪತ್ರಿಕೆಯ ಸಂಗಮೇಶ್ ಮುಶಿಗೇರಿ, ವಿಜಯವಾಣಿ ಪತ್ರಿಕೆಯ ವಿಶ್ವನಾಥ್ ವಿ ಸೊಪ್ಪಿಮಠ, ದೋಟಿಹಾಳ್ ಭಾಗದ ಉದಯವಾಣಿ ಪತ್ರಿಕೆಯ ಮಲ್ಲಿಕಾರ್ಜುನ್ ಮೆದಿಕೇರಿ, ಸುದ್ದಿ ಮೂಲ ಪತ್ರಿಕೆಯ ಕಳಕಪ್ಪ ಗೌಡರು, ವಿಜಯ ಕರ್ನಾಟಕ ಪತ್ರಿಕೆಯ ತಿರುಪತಿ ಎಲಿಗಾರ್ ಇನ್ನಿತರರು ಕುಷ್ಟಗಿ ತಾಲೂಕು ನೂತನ ಮೀಡಿಯಾ ಕ್ಲಬ್ನ ಸದಸ್ಯರಾಗಿರುತ್ತಾರೆ ಎಂದು ಮೀಡಿಯಾದ ಹಿರಿಯ ಪತ್ರಕರ್ತರು ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ.
ಅಲ್ಲ, ಏನು ಅಭಿಪ್ರಾಯ ಇತ್ತಂದ್ರೆ ಅದನ್ನ ಬದಲಾವಣೆ ಏನಾರು ಮಾಡ್ಕೋಬೇಕನ್ನ ಶ್ರೀಕಾಂತ್ ಏನಾರು ಬದಲಾವಣೆ ಹೇಳ್ತಾನ.
ಸರ್, ಏನಿಲ್ಲ ಸರ್, ಒಟ್ಟು ಪತ್ರಿಕಾ ಧರ್ಮ ಕಾಪಾಡೋದು ಒಂದೇ ಉದ್ದೇಶ ನಮ್ಮದು. ಸಮ ಎಷ್ಟು ಸಮಾನ ಮನಸ್ಕರು ಹೆಂಗಿದ್ವಿ ಮುಂದೆ ಅದೇ ಥರ ಹೋಗ್ಬೇಕು. ಹೆಸರಿಗೆ ಮಾತ್ರ ಮೀಡಿಯಾ ಕ್ಲಬ್ ಅನ್ನೋದು ಅಸ್ತಿತ್ವಕ್ಕೆ ತಂದೀವಿ.
ಅಲ್ಲ, ಬದಲಾವಣೆ
ಬದಲಾವಣೆ ಅಷ್ಟೇ, ಹೆಸರು ಅಷ್ಟೇ ಬದಲಾವಣೆ. ಸಮಾನ ಮನಸ್ಕರು ಹೋಗಿ ಕುಷ್ಟಗಿ ಮೀಡಿಯಾ ಕ್ಲಬ್ ಅನ್ನೋದು ಅಷ್ಟೇ ಹೊರತು ಬೇರೆ ಇದ್ರಾಗ ಎಲ್ಲ ರೀತಿಯಿಂದ ಒಳ್ಳೇದಾಗುತ್ತೆ.
ಮೊದಲಾಗಿ ಏನು ಕೆಲಸ ಏನಿತ್ತಲ್ಲ, ಗ್ರೂಪ್ ಚಟುವಟಿಕೆಗಳು ಅದೇ ರೀತಿ ಮುಂದುವರ್ಸೋದು. ಒಂಥರ ಅಂದ್ರೆ ಅಧಿಕೃತವಾಗಿ ಒಂದು ಪ್ರತ್ಯೇಕತೆ ಗುರುತಿಸೋಣ ಅಂತ
ಎಸ್, ಅದು ಅಷ್ಟೇ ಸರ್.
ಇದು ಇಷ್ಟು ದಿವಸ ಇದ್ದಿಲ್ಲ ಅದು ಪ್ರತ್ಯೇಕವಾಗಿದ್ದು.
ಹೌದು ಸರ್, ಹೌದು.
ಈಗ ಸ್ಪಷ್ಟ ಚಿತ್ರಣ ಅದು ಪ್ರತ್ಯೇಕವಾಗಿ ಅದನ್ನ ಗುರುತಿಸ್ಕೊಂಡಾಗ ಆತು ಈಗ, ಹೌದಲ್ಲ?
ಹೌದು ಸರ್, ಪ್ರತ್ಯೇಕ ಪ್ರತ್ಯೇಕ
ಮತ್ತು ಅದ್ರಾಗ ಏನು ನಿರ್ಭಿಡೆ ಅದ್ರಾಗ
ನಿರ್ಭೀತಿಯಿಂದ ಏನಿಲ್ಲ ಸರ್.
ಏನಪ್ಪ ಪ್ರತ್ಯೇಕವಾಗಿ ಗುರುತಿಸ್ಕೊಂಡಿದ್ದಿಲ್ಲ ಇಷ್ಟು ದಿವಸ ನಾವು. ಇಲ್ಲ ಸಂಘದ ಸದಸ್ಯರಂತನ ಅನ್ಕೊ ಇಲ್ಲ, ನಾವು ಅದಕ್ಕೆ ಇದು ಅಂತ ವಿರೋಧ ಇಲ್ಲ ಅಂತ ಬರ್ಕೊಂಡು ಬಂದ್ವಿ ನಾವು.
ಸರ್, ಯಾವುದೇ ರೀತಿ ನಾವು ಆ ಸಂಘ ಈ ಸಂಘ ಪತ್ರಿಕಾ ಸಂಘಗಳು ಬೇರೆ ಬೇರೆ ಅದಾವ.
ನಾವು ಇಲ್ಲ ಸರ್, ನಾವು ನಾವು ಅಲ್ಲ ಸರ, ನಾ
ಅದಕ್ಕೆ ನಾವು ಯಾವುದೇ ವಿರೋಧ ಇಲ್ಲ, ಅಗೌರವ ತರುವಂಥ ನಾವು ಕೆಲಸನೂ ಮಾಡಿಲ್ಲ, ಮಾಡೋದೂ ಇಲ್ಲ, ಬೇಕಾಗಿಲ್ಲ.
ಅಲ್ಲ ಸರ, ನಾವು ನಾವು ಅಲ್ಲ, ನಾವು ನಾವು ಕಾರ್ಯಕರ್ತ ಅಂತಲೇ ತಿಳ್ಕೊಂಡಿದ್ದೀವಿ ಸಂಘ.
ಪ್ರತ್ಯೇಕ ಗ್ರೂಪ್ ಅಂತೇಳಿ ಒಂದು ನಿರ್ಣಯ ತಗೊಂಡಾಗ ಅದು ಅಧಿಕೃತವಾಗಿ ಅದ್ರ ಬಗ್ಗೆ, ಹೌದಲ್ಲ?